ಒಬ್ಬ ವ್ಯಕ್ತಿ ಪೇಂಟಿಂಗ್ ಕೋರ್ಸ್ ಮುಗಿಸಿ 3 ದಿನ ಕಷ್ಟಪಟ್ಟು ಅದ್ಭುತವಾದ ಚಿತ್ರವನ್ನು ಬಿಡಿಸಿ ಜನರ ಅಭಿಪ್ರಾಯವನ್ನು ತಿಳಿಯಬೇಕು ಎಂದುಕೊಂಡನು. ಆ ಚಿತ್ರವನ್ನು 4 ರಸ್ತೆಗಳು ಕೂಡುವ ಸ್ಥಳದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದನು. ಅದರ ಕೆಳಗೆ ಒಂದು ನೋಟಿಸ್ ಬರೆದನು. ಇದು ನಾನು ಚಿತ್ರಿಸಿದ ಮೊದಲ ಪೇಂಟಿಂಗು, ಇದರಲ್ಲಿ ನಿಮಗೆ ಎಂತಹ ದೋಷಗಳು ಕಾಣಿಸಿದರೂ ದೋಷ ಇರುವ ಸ್ಥಳದಲ್ಲಿ ಗುರುತು ಹಾಕಿ ಎಂದು ಅಲ್ಲಿ ಇಟ್ಟು ಸಂಜೆ ವಾಪಸ್ ಬಂದು ನೋಡಿದನು. ಅವನಿಗೆ ಅಳುವು ಬಂತು. ಪೂರ್ತಿ ಚಿತ್ರ ಗುರುತುಗಳಿಂದ ತುಂಬಿ ಖಾಲಿ ಜಾಗವೇ ಇರಲಿಲ್ಲ. ಅಳುತ್ತಾ ತನ್ನ ಗುರೂಜಿಯವರ ಬಳಿ ಓಡಿ ಬಂದು, ನಾನು ಪೇಂಟಿಂಗ್ ಮಾಡುವುದಕ್ಕೆ ಲಾಯಕ್ಕಿಲ್ಲವೆಂದು ನನಗೆ ತಿಳಿಯಿತು ಎಂದನು. ಗುರೂಜಿಯವರು ಅವನಿಗೆ ತಾಳ್ಮೆ ಹೇಳಿ ಅದೇ ಪೇಂಟಿಂಗ್ ಮತ್ತೆ ಬಿಡಿಸಲು ಹೇಳಿದರು. ಅವನು ಮತ್ತೆ ಅದೇ ಪೇಂಟಿಂಗ್ ಚಿತ್ರಿಸಿ ತಂದು ಈ ಸಲ ಕೂಡ ಅದೇ ಸ್ಥಳದಲ್ಲಿ ಇಡುವಂತೆ ಹೇಳಿದರು. ಈ ಸಲ ಇದು ನಾನು ಚಿತ್ರಿಸಿದ ಮೊದಲ ಪೇಂಟಿಂಗು, ಇದರಲ್ಲಿ ನಿಮಗೆ ದೋಷಗಳು ಕಂಡರೆ ಕೆಳಗೆ ನಾನು ಇಟ್ಟಿರುವ ಬಣ್ಣಗಳು ಮತ್ತು ಬ್ರಷ್ ಬಳಸಿ ದೋಷವನ್ನು ಸರಿಪಡಿಸಿ ಎಂದು ಬರೆದನು. ವಾರದ ಕಾಲವಾದರೂ ಯಾರೂ ಒಂದು ದೋಷವನ್ನು ಕೂಡ ಸರಿಪಡಿಸಲಿಲ್ಲ. ಏಕೆ ಹೀಗಾಯಿತು? ಹಿಮ್ಮೆಟ್ಟಿದವರನ್ನು ಟೀಕಿಸುವುದು ಸುಲಭ, ಆದರ ದೋಷವನ್ನು ತಿದ್ದುವುದು ಬಹಳ ಕಷ್ಟ. ಒಬ್ಬ ವ್ಯಕ್ತಿ ಪೇಂಟಿಂಗ್ ಕೋರ್ಸ್ ಮುಗಿಸಿ 3 ದಿನ ಕಷ್ಟಪಟ್ಟು ಅದ್ಭುತವಾದ ಚಿತ್ರವನ್ನು ಬಿಡಿಸಿ ಜನರ ಅಭಿಪ್ರಾಯವನ್ನು ತಿಳಿಯಬೇಕು ಎಂದುಕೊಂಡನು. ಆ ಚಿತ್ರವನ್ನು 4 ರಸ್ತೆಗಳು ಕೂಡುವ ಸ್ಥಳದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದನು. ಅದರ ಕೆಳಗೆ ಒಂದು ನೋಟಿಸ್ ಬರೆದನು. ಇದು ನಾನು ಚಿತ್ರಿಸಿದ ಮೊದಲ ಪೇಂಟಿಂಗು, ಇದರಲ್ಲಿ ನಿಮಗೆ ಎಂತಹ ದೋಷಗಳು ಕಾಣಿಸಿದರೂ ದೋಷ ಇರುವ ಸ್ಥಳದಲ್ಲಿ ಗುರುತು ಹಾಕಿ ಎಂದು ಅಲ್ಲಿ ಇಟ್ಟು ಸಂಜೆ ವಾಪಸ್ ಬಂದು ನೋಡಿದನು. ಅವನಿಗೆ ಅಳುವು ಬಂತು. ಪೂರ್ತಿ ಚಿತ್ರ ಗುರುತುಗಳಿಂದ ತುಂಬಿ ಖಾಲಿ ಜಾಗವೇ ಇರಲಿಲ್ಲ. ಅಳುತ್ತಾ ತನ್ನ ಗುರೂಜಿಯವರ ಬಳಿ ಓಡಿ ಬಂದು, ನಾನು ಪೇಂಟಿಂಗ್ ಮಾಡುವುದಕ್ಕೆ ಲಾಯಕ್ಕಿಲ್ಲವೆಂದು ನನಗೆ ತಿಳಿಯಿತು ಎಂದನು. ಗುರೂಜಿಯವರು ಅವನಿಗೆ ತಾಳ್ಮೆ ಹೇಳಿ ಅದೇ ಪೇಂಟಿಂಗ್ ಮತ್ತೆ ಬಿಡಿಸಲು ಹೇಳಿದರು. ಅವನು ಮತ್ತೆ ಅದೇ ಪೇಂಟಿಂಗ್ ಚಿತ್ರಿಸಿ ತಂದು ಈ ಸಲ ಕೂಡ ಅದೇ ಸ್ಥಳದಲ್ಲಿ ಇಡುವಂತೆ ಹೇಳಿದರು. ಈ ಸಲ ಇದು ನಾನು ಚಿತ್ರಿಸಿದ ಮೊದಲ ಪೇಂಟಿಂಗು, ಇದರಲ್ಲಿ ನಿಮಗೆ ದೋಷಗಳು ಕಂಡರೆ ಕೆಳಗೆ ನಾನು ಇಟ್ಟಿರುವ ಬಣ್ಣಗಳು ಮತ್ತು ಬ್ರಷ್ ಬಳಸಿ ದೋಷವನ್ನು ಸರಿಪಡಿಸಿ ಎಂದು ಬರೆದನು. ವಾರದ ಕಾಲವಾದರೂ ಯಾರೂ ಒಂದು ದೋಷವನ್ನು ಕೂಡ ಸರಿಪಡಿಸಲಿಲ್ಲ. ಏಕೆ ಹೀಗಾಯಿತು? ಹಿಮ್ಮೆಟ್ಟಿದವರನ್ನು ಟೀಕಿಸುವುದು ಸುಲಭ, ಆದರ ದೋಷವನ್ನು ತಿದ್ದುವುದು ಬಹಳ ಕಷ್ಟ.